ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಂತಹ ಒಂದು ಸೆಕ್ಟರ್ನ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಬಹುಶಃ ಈಗಾಗಲೇ ನೀವು ನೋಡಿರ್ಬೋದು. ಹಾಗೆ ಕೆಲವು ಪ್ರಶ್ನೆಗಳು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ, ಯಾಕೆ ಈ ಸ್ಟಾಕ್ಗಳಲ್ಲಿ ರ್ಯಾಲಿ ಬಂತು, ಇದನ್ನ ನೀವು ಕವರ್ ಮಾಡಲಿಲ್ಲ ಅಂತ. ಮೊದಲನೇ ವಿಡಿಯೋದಲ್ಲಿ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡೋಣ ಅಂತ ಆ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ಲಿಲ್ಲ. ನೋಡೋಣ ಯಾವ ಸೆಕ್ಟರ್ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಂತ ನಾವು ನೋಡೋದಾದ್ರೆ ಅದು stock market ಸೆಕ್ಟರ್. ಸ್ಟಾಕ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಷೇರುಗಳಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಹುಶಃ ತುಂಬಾ ಜನ ಈಗಾಗಲೇ ಅಬ್ಸರ್ವ್ ಮಾಡಿರ್ಬೋದು. ಮಾಡಿಲ್ಲ ಅಂದ್ರೂ ತೊಂದರೆ ಇಲ್ಲ. ಆ ಸ್ಟಾಕ್ ಗಳನ್ನು ನೋಡೋಣ. ನಂತರ ಅದರಲ್ಲಿರುವಂತಹ ಅಪಾರ್ಚುನಿಟೀಸ್ ಹಾಗೂ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೆ ಕಂಪನಿಗಳನ್ನ ಸ್ಟಡಿ ಮಾಡಬಹುದಾ, ಈ ವಿಚಾರವಾಗಿ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಸ್ಟಾಕ್ ಗಳನ್ನ ನೋಡ್ತಾ ಹೋಗೋದಾದ್ರೆ, ಹೇಳಿದ್ರೆ ಮೊದಲನೇದಾಗಿ BSE limited. ಇವತ್ತು ನೋಡಬಹುದು 14% ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಆಲ್ ಟೈಮ್ ಹೈ ಅನ್ನ ಅಚೀವ್ ಮಾಡಿದೆ. ಸೊ 5250 52 ವೀಕ್ ಹೈ. ಹಾಗೆ ಇವತ್ತಿನ ಹೈ ನೋಡಬಹುದು 5250. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಪೀಕ್ ಅಲ್ಲಿ ಇದೆ ಸ್ಟಾಕ್. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು. 14% ರ್ಯಾಲಿ BSE limited ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ CDSL ಗೆ ಬಂದ್ರೆ ಇಲ್ಲಿ 8% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಏಂಜಲ್ ಒನ್ ಅಲ್ಲಿ 6% ರ್ಯಾಲಿ ಇದೆ. ಮೋತಿಲಾಲ್ ಓಸ್ವಾಲ್ ಅಲ್ಲಿ 2.41% ರ್ಯಾಲಿ ಇದೆ. ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಅಲ್ಲಿ ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. 5 ಪೈಸಾ ಕ್ಯಾಪಿಟಲ್ ಅಲ್ಲೂ ಕೂಡ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. CAMS ಇಲ್ಲಿ 1.34% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಮಧ್ಯೆ ತುಂಬಾ ಚೆನ್ನಾಗಿ ರ್ಯಾಲಿ ಬಂದಿತ್ತು, ಅನಂತರ ಸ್ವಲ್ಪ ಡೌನ್ ಆಗಿ ಓವರ್ ಆಲ್ 1.34% ಪಾಸಿಟಿವ್ ಎಂಡಿಂಗ್ ಅನ್ನು ಕೊಟ್ಟಿದೆ. ಕೆಫಿನ್ ಟೆಕ್ನಾಲಜೀಸ್ ಇವತ್ತು ನೋಡಬಹುದು 3.5% ರ್ಯಾಲಿ ಇದೆ. ಈ ಎಲ್ಲ ಷೇರುಗಳಲ್ಲಿ ಈ ರೀತಿಯ ರ್ಯಾಲಿ ಬರ್ಲಿಕ್ಕೆ ಏನಾದ್ರೂ ಕಾರಣ ಇದೆಯಾ? ಆ ವಿಚಾರವನ್ನ ನಾವು ನೋಡೋದಾದ್ರೆ ಇಲ್ಲಿ ನಾವು ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಇವತ್ತಿನ ರ್ಯಾಲಿಯ ಪರ್ಫಾರ್ಮೆನ್ಸ್ ನ ಹಿಂದಿನ ಕಾರಣವನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಸೆಬಿ F&O ಗೆ ಸಂಬಂಧಪಟ್ಟಂತೆ ಕೆಲವೊಂದು ರೂಲ್ಸ್ ಅನ್ನ ಚೇಂಜಸ್ ಮಾಡಿತ್ತು. ಕಾಂಟ್ರಾಕ್ಟ್ ಸೈಜ್ ಅನ್ನ ಚೇಂಜ್ ಮಾಡಿತ್ತು, ಹಾಗೆ ಡೈಲಿ ಇರುವಂತ ಎಕ್ಸ್ಪೈರೀಸ್ ಅನ್ನ ಬದಲಾವಣೆ ಮಾಡಿತ್ತು. ಸೊ ಸಾಕಷ್ಟು ಚೇಂಜಸ್ ಅನ್ನ ಮಾಡಿತ್ತು. ಯಾಕೆಂತಂದ್ರೆ ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್ ಅಥವಾ ಟ್ರೇಡರ್ಸ್ ಮಾರ್ಕೆಟ್ ಅಲ್ಲಿ ಹಣವನ್ನ ಕಳ್ಕೊಳ್ಳೋದನ್ನ ತಡಿಬೇಕು ಅನ್ನೋ ಕಾರಣಕ್ಕೆ ಸಾಕಷ್ಟು ಬದಲಾವಣೆಗಳನ್ನ ಸೆಬಿ ಇತ್ತೀಚೆಗೆ ಅನೌನ್ಸ್ಮೆಂಟ್ ಮಾಡಿತ್ತು. ಹಾಗೆ ಈ ಎಲ್ಲ ಬದಲಾವಣೆಗಳು ಇನ್ನೂ 100% ಜಾರಿಗೆ ಬಂದಿಲ್ಲ ಕೂಡ. ಕೆಲವೊಂದು ಬಂದಿದ್ದಾವೆ, ಕೆಲವೊಂದು ಬಂದಿಲ್ಲ. ಇನ್ನು ಮಾರ್ಚ್ ವರೆಗೂ ಕೂಡ ಕೆಲವೊಂದು ಜಾರಿಗೆ ಬರ್ತವೆ. ಆದ್ರೆ ಈಗ ಮೊದಲನೇದಾಗಿ ಏನು ನವೆಂಬರ್ ಇಂದ ಕೆಲವೊಂದು ನಿಯಮಗಳು ಜಾರಿಗೆ ಬಂದಿದ್ದು, ಆ ನಿಯಮದ ನಂತರ ಏನೆಲ್ಲ ಬದಲಾವಣೆಗಳಾಗಿದೆ ಅಂದ್ರೆ ಇಲ್ಲೇನು F&O segment ಅಲ್ಲಿ ಆಕ್ಟಿವಿಟೀಸ್ ಇರ್ತಾ ಇತ್ತು, ಅದ್ರಲ್ಲಿ ಏನಾದ್ರೂ ವಾಲ್ಯೂಮ್ಸ್ ಕಡಿಮೆ ಆಗಿದ್ಯಾ? ಯಾಕಂದ್ರೆ ವಾಲ್ಯೂಮ್ಸ್ ಕಡಿಮೆ ಆದ್ರೆ ಅಬ್ವಿಯಸ್ಲಿ ಈ stock market ರಿಲೇಟೆಡ್ ಕಂಪನೀಸ್ ಅಲ್ಲಿ ರೆವೆನ್ಯೂ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಫಿಷಿಯಲ್ ಡಾಕ್ಯುಮೆಂಟ್ ಇನ್ನೂ ಬಂದಿಲ್ಲ. ಆದ್ರೆ ಅನ್ಅಫಿಷಿಯಲ್ ಆಗಿ ಹಲವು ಅನಲಿಸ್ಟ್ ಹೇಳ್ತಾ ಇರೋದು ಏನಂತಂದ್ರೆ, ಏನು ನವೆಂಬರ್ ತಿಂಗಳಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಅನ್ನ ಈಗಾಗಲೇ ಹಾಕಿದೆ ಸೆಬಿ, ಅಂದ್ರೆ ಜಾರಿಗೆ ಬಂದಿದೆ ಹೊಸ ನಿಯಮಗಳು.
ಅದರ ಇಂಪ್ಯಾಕ್ಟ್ ಆಗಿಲ್ಲ. ವಾಲ್ಯೂಮ್ಸ್ ಅಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಸೊ ಆಸ್ ಯೂಶುವಲ್ ಹಿಂದೆ ಹೇಗಿತ್ತೋ ಅದೇ ರೀತಿಯ ವಾಲ್ಯೂಮ್ಸ್ ಕಂಡು ಬರ್ತಾ ಇದೆ. ಹಾಗಂತ ಟ್ರೇಡರ್ಸ್ ಟ್ರೇಡ್ ಮಾಡ್ತಾ ಇಲ್ವಾ? ಖಂಡಿತ ಮಾಡ್ತಿದ್ದಾರೆ. ಸಣ್ಣವರು ಆಚೆ ಹೋಗಿರ್ಬೋದು ಕೆಲವರು, ಬಟ್ ದೊಡ್ಡವರು ಮಾಡ್ತಾನೆ ಇರ್ತಾರೆ. ಸೊ ಇದು ಇವತ್ತು ಈ ಸೆಕ್ಟರ್ನ ಷೇರುಗಳಲ್ಲಿ ಈ ರೀತಿಯ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿದೆ ಅನ್ನುವಂತ ನ್ಯೂಸ್ಗಳು ಬರ್ತಿದ್ದಾವೆ. ಖಂಡಿತ ಇದು ಹಲವು ಅನಲಿಸ್ಟ್ಗಳ ಅಭಿಪ್ರಾಯ ಅಷ್ಟೇ. ಎಕ್ಸಾಕ್ಟ್ಲಿ ಅದೇ ಕಾರಣಕ್ಕೆ ಬಂತ ಅಥವಾ ಬೇರೆ ಯಾವ್ದಾದ್ರು ಕಾರಣ ಇದೆಯಾ, ನಮ್ಗಿನ್ನೂ ಗೊತ್ತಾಗದೇ ಇರುವಂತದ್ದು ಗೊತ್ತಿಲ್ಲ. ಸೊ ಇಲ್ಲಿವರೆಗೂ ಬಂದಿರುವಂತ ನ್ಯೂಸ್ ಗಳನ್ನ ನೋಡಿದ್ರೆ ಅಂತ ಯಾವುದೇ ಸುದ್ದಿ ಬಂದಿಲ್ಲ. ಬಟ್ ಬಂದಿರುವಂತವನ್ನ ನೋಡಿದ್ರೆ ಏನು last week or 15 days volumes ಅನ್ನ ಅನಲೈಸ್ ಮಾಡಿದ್ರೆ ಅಲ್ಲಿ ಯಾವುದೇ ರೀತಿಯ ಚೇಂಜಸ್ ಆಗಿಲ್ಲ, ಆಸ್ ಯೂಶುವಲ್ ವಾಲ್ಯೂಮ್ಸ್ ಇದೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿರ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಹೆಚ್ಚಿನದಾಗಿ ಕಂಡು ಬರ್ತಾ ಇದೆ. ಯಾಕೆಂತಂದ್ರೆ ಇವುಗಳ ವಾಲ್ಯೂಮ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡಿಲ್ಲ ಅಂತಂದ್ರೆ ಕಂಪನಿಗಳ ರೆವೆನ್ಯೂ ಮೇಲೆ ಯಾವುದೇ ರೀತಿ ಇಂಪ್ಯಾಕ್ಟ್ ಆಗೋದಿಲ್ಲ. ಅವುಗಳಿಗೆ ಆಸ್ ಯೂಶುವಲ್ ರೆವೆನ್ಯೂ ಬರುತ್ತೆ, ಲಾಭನೂ ಕೂಡ ಬರುತ್ತೆ. ಸೊ ಆ ಒಂದು ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಭರ್ಜರಿ ಬೈಯಿಂಗ್ ಈ stock market related ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ ಅನ್ನೋದು ಅಭಿಪ್ರಾಯ ಆಗಿದೆ. ಹಾಗೆ ಇನ್ನು ಈ ಸ್ಟಾಕ್ಗಳ ಬಗ್ಗೆ ಅಂತೂ ನಾವು ಸಾಕಷ್ಟು ಸಲ ಈಗಾಗಲೇ ಡಿಸ್ಕಷನ್ ಮಾಡಿದ್ವಿ, ಸಾಕಷ್ಟು ಡೌನ್ ಆಗಿದ್ದಾಗ ಕೂಡ ಮಾತಾಡಿದ್ವಿ. ಸೊ ಹಾಗೆ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಖಂಡಿತ ಒಳ್ಳೆ ಸ್ಟಾಕ್ಗಳು ಅನ್ನೋದನ್ನ ನಾನು ಸಾಕಷ್ಟು ಸಲ ಹೇಳಿದ್ದೀನಿ ಕೂಡ. ಯಾಕೆ ಒಳ್ಳೆ ಸ್ಟಾಕ್ಗಳು ಅಂತಂದ್ರೆ ನಮ್ಮ ದೇಶದಲ್ಲಿ ಭರ್ಜರಿಯಾಗಿ ಇನ್ವೆಸ್ಟರ್ಸ್ ಜಾಸ್ತಿ ಆಗ್ತಾ ಇದ್ದಾರೆ. ಇತ್ತೀಚಿನ ಡೇಟಾ ನೋಡೋದಾದ್ರೆ ನೋಡ್ಬೋದು, ಅಕ್ಟೋಬರ್ ಡೇಟಾ ನಿಯರ್ಲಿ 18 ಕೋಟಿ ಡಿಮ್ಯಾಟ್ ಅಕೌಂಟ್ಸ್ ಆಗಿದಾವೆ. ಖಂಡಿತ ಅದರಲ್ಲಿ ಒಂದಷ್ಟು ಇನ್ಆಕ್ಟಿವ್ ಇರ್ತವೆ, ಬಟ್ ಏನೇ ಇದ್ರೂ ಗ್ರೋ ಆಗ್ತಾ ಇದೆಯಾ, ಇನ್ವೆಸ್ಟರ್ಸ್ ಜಾಸ್ತಿ ಆಗ್ತಿದಾರಾ, ಮ್ಯೂಚುವಲ್ ಫಂಡ್ಸ್ ಮೂಲಕ ಇನ್ವೆಸ್ಟ್ ಮಾಡುವಂತವ್ರು ಜಾಸ್ತಿ ಆಗ್ತಿದಾರಾ, ಡೈರೆಕ್ಟ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋರು ಜಾಸ್ತಿ ಆಗ್ತಿದಾರಾ? ಸೊ ಇದೆಲ್ಲನೂ ಕೂಡ ಈ ಸೆಕ್ಟರ್ ಅಲ್ಲಿ ಗ್ರೋತ್ ಅನ್ನ ತೋರಿಸ್ತಾ ಇದೆ. ಜೊತೆಗೆ ಇಲ್ಲಿ ಇನ್ನು ಬಿಗ್ ಅಪಾರ್ಚುನಿಟಿ ಇದೆ. ಯಾಕಂದ್ರೆ 140 ಕೋಟಿ ಜನಸಂಖ್ಯೆ ಇರುವಂತ ದೇಶದಲ್ಲಿ ಬರೀ 17-18 ಕೋಟಿ ಅಂತಂದ್ರೆ ತುಂಬಾ ಕಡಿಮೆ ಅಲ್ವಾ? ಅಟ್ಲೀಸ್ಟ್ 50% ಆದ್ರೂ ಇನ್ವೆಸ್ಟ್ ಮಾಡುವಂತರಾದ್ರೆ ಎಷ್ಟು ಪ್ರಮಾಣದಲ್ಲಿದೆ ಹೇಳಿ ಗ್ರೋತ್ ಅಪಾರ್ಚುನಿಟಿ? 50% ಆಗುತ್ತೋ ಇಲ್ವಾ, ಅಟ್ಲೀಸ್ಟ್ 30% ಆದ್ರೂ ಕೂಡ ಬಿಗ್ ಡೆವಲಪ್ಮೆಂಟ್ ಆಗುತ್ತೆ. ಯಾಕಂದ್ರೆ ಇಲ್ಲಿಂದ ಡಬಲ್ 30% ಅಂದ್ರೂ ಕೂಡ. ಸೊ ಹಾಗಾಗಿ ಈ ಸೆಕ್ಟರ್ ಅಲ್ಲಿ ಈಗಾಗಲೇ ತುಂಬಾ ಒಳ್ಳೆ ಅವಕಾಶ ಇದೆ ಅನ್ನೋದನ್ನ ನಾನು ಸಾಕಷ್ಟು ಸಲ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲೇನು ವಿಶೇಷ ಇಲ್ಲ ಅಂದ್ಕೊಳ್ತೀನಿ. ಸೊ ಆ ನಿಟ್ಟಿನಲ್ಲಿ ನೀವು ಕಂಪನಿಗಳನ್ನ ಸ್ಟಡಿ ಮಾಡ್ತೀರಿ ಅಂದ್ರೆ ಖಂಡಿತ ಸ್ಟಡಿ ಮಾಡ್ಬೋದು, ಬಟ್ ಲಾಂಗ್ ಟರ್ಮ್ ವ್ಯೂ ನಲ್ಲಿ ಮಾತ್ರ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಜೊತೆಗೆ ಮೊನ್ನೆ ತಾನೇ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. stock market ಅಲ್ಲಿ ನಾವು ಇನ್ವೆಸ್ಟ್ ಮಾಡಿದಾಗ ವರ್ಷದಲ್ಲಿ ಪ್ರತಿದಿನ ಕೂಡ ಏನ್ ರ್ಯಾಲಿ ಬರೋದಿಲ್ಲ, ಯಾವತ್ತೋ ಒಂದಿನ ರ್ಯಾಲಿ ಬರುತ್ತೆ, ಅಥವಾ ಒಂದು 15-20 ಡೇಸ್ ಅಥವಾ 25 ಡೇಸ್ ಬರ್ಬೋದು. ಆ ದಿನ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇರಬೇಕು ಅಂತ ಒಂದು ದಿನ ಅಂತಾನೆ ಹೇಳ್ಬೋದು BSE share ಹೋಲ್ಡರ್ಸ್ಗೆ ಇವತ್ತು 14% ರ್ಯಾಲಿ. ಹಾಗೆ ಈ ರೀತಿಯ ಪರ್ಫಾರ್ಮೆನ್ಸ್ ಬಂದಾಗ ನೆಕ್ಸ್ಟ್ ಮಿನಿಟ್ ಬರುವಂತ ಪ್ರಶ್ನೆ ಏನಂತಂದ್ರೆ, ನಾವು ಈಗ ಸ್ಟಾಕ್ ಅನ್ನ ಬೈ ಮಾಡ್ಬೋದಾ? ಇದೇ ಪ್ರಶ್ನೆ ಅಬ್ವಿಯಸ್ ಆಗಿ ಬರುತ್ತೆ. ಖಂಡಿತ ಇದಕ್ಕೆ ನಾನು ಸಾಕಷ್ಟು ಸಲ ಉತ್ತರ ಕೊಟ್ಟಿದ್ದೀನಿ ಕೂಡ, ಈಗಲೂ ಕೂಡ ಕೊಡ್ತೀನಿ. ನೀವು ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡಿದ್ದೀರಿ ಅಂತಂದ್ರೆ, ನೆಕ್ಸ್ಟ್ 5 years 10 years target ಇಟ್ಕೊಂಡಿದ್ದೀರಿ ಅಂತಂದ್ರೆ ಖಂಡಿತ ಗ್ರೋತ್ ಪೊಟೆನ್ಷಿಯಲ್ ಇರುವಂತಹ ಸ್ಟಾಕ್ ಗಳನ್ನ ನೀವು ಯಾವ ಲೆವೆಲ್ ಅಲ್ಲಿ ಕನ್ಸಿಡರ್ ಮಾಡಿದ್ರು ಕೂಡ ಓಕೆ. ಆದ್ರೆ ಶಾರ್ಟ್ ಟರ್ಮ್ ವ್ಯೂ ಇಟ್ಕೊಂಡು ನೀವು ಎಂಟರ್ ಆಗ್ತೀರಿ ಅಂತಂದ್ರೆ ಖಂಡಿತ ಈ ಲೆವೆಲ್ ಅಂತೂ ಬಿಗ್ ನೋ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ಸಾಕಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈವನ್ ಕೆಲವೊಂದು ಅನೌನ್ಸ್ಮೆಂಟ್ ಯಾವಾಗ ಬಂತೋ ಆ ದಿನ ಕೂಡ BSE share ಅಲ್ಲಿ ರ್ಯಾಲಿ ಬಂದಿತ್ತು, ಸೆಬಿ ಅನೌನ್ಸ್ಮೆಂಟ್ ಬಂದಾಗ. ಯಾಕೆಂತಂದ್ರೆ ಬಿಗ್ ಇಂಪ್ಯಾಕ್ಟ್ ಆಗೋಲ್ಲ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ರ್ಯಾಲಿ ಬಂದಿತ್ತು. ಈಗ ಇನ್ನು ಅದಕ್ಕೆ ಸಪೋರ್ಟಿಂಗ್ ಆಗಿ ನ್ಯೂಸ್ಗಳು ಬರ್ತಾ ಇದಾವೆ, ನೋಡೋಣ ಇನ್ನು ಪೂರ್ತಿ ನಿಯಮಗಳು ಅನ್ವಯ ಆದ್ಮೇಲೆ ಯಾವ ರೀತಿಯ ಡೇಟಾಗಳು ಬರುತ್ತವೆ ಅಂತ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 113% ಪಾಸಿಟಿವ್ ಇದೆ. ಈ ಸ್ಟಾಕ್ ಅಲ್ಲಿ ನೋಡಬಹುದು, ಇತ್ತೀಚಿನ ಮಾರ್ಕೆಟ್ ಡೌನ್ ಫಾಲ್ ಏನಿತ್ತು ಅಷ್ಟೇನು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ, ಸ್ವಲ್ಪ ಬಿತ್ತು, ಆನಂತರ ಅಷ್ಟೇ ಸ್ಟ್ರಾಂಗ್ ಆಗಿ ಬೌನ್ಸ್ ಬ್ಯಾಕ್ ಕೂಡ ಮಾಡ್ತು ಸ್ಟಾಕ್. ಮತ್ತೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ನಿಯರ್ಲಿ 71,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ, ಕೊಡುವಂತ ಕೆಪಬಿಲಿಟಿ ಇರುವಂತಹ ಕಂಪನಿ, ಅದರಲ್ಲಿ ಏನು ಡೌಟ್ ಇಲ್ಲ, ಸ್ಟಡಿ ಮಾಡಬಹುದು, ಬಟ್ ಲಾಂಗ್ ಟರ್ಮ್ ಅಲ್ಲಿ ಮಾತ್ರ. ಹಾಗೆ ಯಾವಾಗ ಕರೆಕ್ಷನ್ ಬಂದಿತ್ತು ಆ ಸಂದರ್ಭದಲ್ಲೂ ಕೂಡ ನಾನು ಕವರ್ ಮಾಡಿದ್ದೆ, ಈ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಎಸ್ಪೆಷಲಿ ಮುಳುಗದೆ ಇರೋದಕ್ಕೆ ಸಾಧ್ಯವಿಲ್ದಿರೋ ಶೇರು ಅಂತ ಕೂಡ ಕವರ್ ಮಾಡಿದ್ದೀನಿ BSE ಹಾಗೂ CDSL ಅನ್ನ. ಯಾಕೆಂದ್ರೆ ಎರಡು ಕೂಡ ಇಂಪಾರ್ಟೆಂಟ್ ಕಂಪನೀಸ್, ಒಂದು ಎಕ್ಸ್ಚೇಂಜ್, ಇನ್ನೊಂದು ಡೆಪಾಸಿಟರಿ. ಸೊ ಹಾಗಾಗಿ ಎರಡು ಕೂಡ ಮಾರ್ಕೆಟ್ಗೆ ಇಂಪಾರ್ಟೆಂಟ್. ಸೊ ಈ ಸಂದರ್ಭದಲ್ಲೂ ಎಲ್ಲಿ ಈ ರೀತಿ ಕರೆಕ್ಷನ್ ಆಗಿತ್ತು ಆ ಸಂದರ್ಭದಲ್ಲೂ ಕೂಡ ಕವರ್ ಮಾಡಿದ್ದೀನಿ. ಸೊ ಯಾರೆಲ್ಲ ಕರೆಕ್ಷನ್ ಸಂದರ್ಭದಲ್ಲಿ ಹೋಲ್ಡ್ ಮಾಡಿದ್ರು ಅಥವಾ ಕರೆಕ್ಷನ್ ಅಲ್ಲಿ ಬೈ ಮಾಡಿದ್ರು ಅವರಿಗೆ ಖಂಡಿತ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟ ಮೂಲಕ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದೆ ಸ್ಟಾಕ್. ಇನ್ನು ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ CDSL. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. 8% ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಅರೌಂಡ್ 39,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು 93% ಇದೆ. ಇದು ಕೂಡ ಆಲ್ ಟೈಮ್ ಹೈ ಅನ್ನ ಟಚ್ ಮಾಡಿದೆ ಇವತ್ತು, ನೋಡಬಹುದು 1865, 1865. ಸೊ ಪೀಕ್ ಅಲ್ಲಿ ಇದೆ ಸ್ಟಾಕ್. ಇಲ್ಲೂ ಕೂಡ ಸಾಕಷ್ಟು ಏರಿಳಿತಗಳನ್ನ ನಾವು ನೋಡಿದೀವಿ. ಸೊ ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ರು ಅವ್ರಿಗೆ ಖಂಡಿತ ಒಳ್ಳೆ ಲಾಭ ಈಗ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ, ಸ್ಟಡಿ ಮಾಡ್ಬೋದು ಕಂಪನಿಯನ್ನ. ನಾನು ರೀಸೆಂಟ್ ಆಗಿ ಕೂಡ ಕವರ್ ಮಾಡಿದ್ದೆ, ಎಸ್ಪೆಷಲಿ stock market ಥೀಮ್ ಅಂತಾನೆ ಕವರ್ ಮಾಡಿದ್ದೆ. ನಾವು ಇನ್ ಕೇಸ್ ಒಂದ್ಸಲ ಸರ್ಚ್ ಮಾಡಿದ್ರೆ ಇಲ್ಲಿದೆ ನೋಡ್ಬೋದು, 3 ಮಂತ್ಸ್ ಅಗೋ ನೀವು ಶ್ರೀಮಂತರಾಗಬೇಕಾ ಇಲ್ಲಿ ಇನ್ವೆಸ್ಟ್ ಮಾಡಿ ಅಂತ ತಮ್ನೈಲ್ ಹಾಕಿದೆ. ಹಾಗೆ 4 ವರ್ಷದಲ್ಲಿ 400% ಗ್ರೋತ್, ಇದು ಕೂಡ stock market ರಿಲೇಟೆಡ್ ಥೀಮ್ ಬಗ್ಗೆಗಿನ ವಿಡಿಯೋನೇ ಆಗಿತ್ತು. ಸೊ ಎರಡು ಕೂಡ ಬೇಕಿದ್ರೆ ಒಂದ್ಸಲ ನೋಡಿ, ಎರಡರಲ್ಲೂ ಕೂಡ ಆಲ್ಮೋಸ್ಟ್ ಇವತ್ತು ಕವರ್ ಮಾಡ್ತಿರುವಂತಹ ಶೇರುಗಳನ್ನೇ ಕವರ್ ಮಾಡಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದಷ್ಟು ಶೇರುಗಳನ್ನು ಕೂಡ ಆಡ್ ಮಾಡಿದ್ದೆ ಆ ವಿಡಿಯೋಗಳಲ್ಲಿ, ಅವುಗಳನ್ನು ಕೂಡ ನೋಡಬಹುದು, ನಿಮ್ಗೆ ಒಂದಷ್ಟು ವಿಚಾರ ಖಂಡಿತ ಗೊತ್ತಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಏಂಜಲ್ ಒನ್. ಏಂಜಲ್ ಒನ್ ಅಲ್ಲಿ ಇವತ್ತು 6% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. 29,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 9% ಪಾಸಿಟಿವ್ ಇದೆ. ತುಂಬಾ ಒಳ್ಳೆ ಕರೆಕ್ಷನ್ ಐಯಿಂದ ಆಗಿತ್ತು, ಈಗ ಒಂದಷ್ಟು ರಿಕವರ್ ಆಗಿದೆ, ಇನ್ನು ಪೂರ್ತಿ ರಿಕವರ್ ಆಗಬೇಕಾಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು 1072%. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಸೇಮ್ ಇದೆ. 2020ರಿಂದ ಚಾರ್ಟ್ ಅವೈಲೇಬಲ್ ಇದೆ ಇಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಏಂಜಲ್ ಒನ್ ಲಿಮಿಟೆಡ್ ಅನ್ನು ಕೂಡ. ಈಗಲೂ ಕೂಡ ಐಯಿಂದ ನಾವು ಚೆಕ್ ಮಾಡಿದ್ರೆ ಅರೌಂಡ್ 15% ಡಿಸ್ಕೌಂಟ್ ಅಲ್ಲೇ ಇದೆ ಸ್ಟಾಕ್. ಮೋರ್ ದನ್ 40% ಆಗಿತ್ತು, ಈಗ ಒಂದಷ್ಟು ರಿಕವರ್ ಆಗಿದೆ.
ಹಾಗಾಗಿ 15% ನೋಡ್ಲಿಕ್ಕೆ ಸಿಗ್ತಾ ಇದೆ. ನಂತರ ಮೋತಿಲಾಲ್ ಓಸ್ವಾಲ್ ಫೈನಾನ್ಷಿಯಲ್ ಸರ್ವಿಸಸ್, 58,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ ಒನ್ ಇಯರ್ ಅಲ್ಲಿ 223% ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. 5 ಇಯರ್ಸ್ ಅಲ್ಲಿ ಅಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ, 433% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇಲ್ಲೂ ಕೂಡ ಒಳ್ಳೆ ಪೊಟೆನ್ಷಿಯಲ್ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನಂತರ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್, ಒಂದು ರಿಸ್ಕಿ ಸ್ಟಾಕ್ ಇದು. 6,600 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 15% ಡೌನ್ ಇದೆ. 5 ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, 1358%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಸೇಮ್ ಇದೆ. 2020ರಿಂದ ಚಾರ್ಟ್ ಅವೈಲೇಬಲ್ ಇದೆ. ಯಾಕೆ ರಿಸ್ಕಿ ಸ್ಟಾಕ್ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, ಒನ್ ಇಯರ್ ಅಲ್ಲಿ 15% ಮೈನಸ್. ಅದೇ ನಾವು 5 ಇಯರ್ಸ್ ಚೆಕ್ ಮಾಡಿದ್ರೆ 1300% ರಿಟರ್ನ್ಸ್. ಯಾವ ರೀತಿ ಬದಲಾಗುತ್ತೆ ಪರಿಸ್ಥಿತಿಗಳು ಅನ್ನೋದನ್ನ ನೋಡಬಹುದು. ಇದಕ್ಕಾಗಿನೇ ಇವುಗಳನ್ನ ರಿಸ್ಕಿ ಸ್ಟಾಕ್ಗಳು ಅನ್ನೋದು, ಸಣ್ಣ ಕಂಪನಿಗಳನ್ನ. ನಂತರ 5 ಪೈಸಾ ಕ್ಯಾಪಿಟಲ್, ಇದು ಕೂಡ ತುಂಬಾನೇ ರಿಸ್ಕಿ ಕಂಪನಿ. 1500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಜಸ್ಟ್ 1% ಇದೆ. 5 ಇಯರ್ಸ್ ಅಲ್ಲಿ 169% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ ಇಲ್ಲಿವರೆಗೂ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ ಕ್ಯಾಮ್ಸ್. ಕ್ಯಾಮ್ಸ್ ಕೂಡ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. 25,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಜೊತೆಗೆ ಮ್ಯೂಚುವಲ್ ಫಂಡ್ಸ್ ಕಂಪನೀಸ್ಗೆ ಸರ್ವಿಸಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 82% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ, 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2020ರ ಅಕ್ಟೋಬರ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಇಲ್ಲಿವರೆಗೂ ನಿಯರ್ಲಿ 300% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಫಂಡಮೆಂಟಲಿ ಕೂಡ ಚೆನ್ನಾಗಿರುವಂತದ್ದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕ್ಯಾಮ್ಸ್ ಅನ್ನು ಕೂಡ. ನಂತರ ಕೆಫಿನ್ ಟೆಕ್ನಾಲಜೀಸ್, ಇದರ ಬಗ್ಗೆ ಕೂಡ ನಾನು ಈ ಹಿಂದೆ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. 21,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಪರ್ಫಾರ್ಮೆನ್ಸ್ 137% ಇದೆ. 5 ಇಯರ್ಸ್ ಇಲ್ಲೂ ಕೂಡ ಕಂಪ್ಲೀಟ್ ಆಗಿಲ್ಲ. 2022ರ ಡಿಸೆಂಬರ್ ಇಂದ ಚಾರ್ಟ್ ಅವೈಲೇಬಲ್ ಇದೆ. 264% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ ಇಲ್ಲಿವರೆಗೂ. ಸ್ಟಡಿ ಮಾಡಬಹುದು ಕೆಫಿನ್ ಟೆಕ್ ಅನ್ನು ಕೂಡ. ಈ ಎಲ್ಲ ಷೇರುಗಳು ಕೂಡ ಲಾಂಗ್ ಟರ್ಮ್ ವ್ಯೂ ನಲ್ಲಿ ನೋಡೋದಾದ್ರೆ ಖಂಡಿತ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನೀಸ್. ಅದರಲ್ಲಿ ಎಸ್ಪೆಷಲಿ ನಾವು ರಿಸ್ಕ್ ಬೇಡ ಅನ್ನೋದಾದ್ರೆ ಈ 5 ಪೈಸಾ ಕ್ಯಾಪಿಟಲ್ ಆಗ್ಬೋದು ಹಾಗೂ ಶೇರ್ ಇಂಡಿಯಾ ಸೆಕ್ಯೂರಿಟೀಸ್ ಅನ್ನ ಅವಾಯ್ಡ್ ಮಾಡೋದು ಬೆಟರ್. ಇನ್ನು ಉಳಿದಂತಹ ಷೇರುಗಳನ್ನ ಬೇಕಿದ್ರೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ರ್ಯಾಲಿ ಬಂದಿದೆ ಅಂತ ನೋಡಿ ಇನ್ವೆಸ್ಟ್ ಮಾಡುವಂತವ್ರು ಕೂಡ ಇರ್ತಾರೆ ನಾಳೆ. ನೋ, ಅದು ತಪ್ಪು. ಕಂಪನಿಗಳನ್ನ ಸ್ಟಡಿ ಮಾಡಿ, ನಿಮಗೆ ಆ ಕಂಪನಿಯಲ್ಲಿ ಪೊಟೆನ್ಷಿಯಲ್ ಇದೆ ಅನ್ಸುತ್ತಾ, ಆ ನಂತರ ನೀವು ಡಿಸೈಡ್ ಮಾಡಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಒಂದು ಆಪರ್ಚುನಿಟಿ ಮಿಸ್ ಆದ್ರೆ ಇನ್ನು 10 ಆಪರ್ಚುನಿಟಿ ಸಿಗುತ್ತೆ. ಸೊ ಫೋಮೋಗೊಳಗಾಗಬಾರ್ದು, ಫಿಯರ್ ಆಫ್ ಮಿಸ್ಸಿಂಗ್ ಔಟ್ ಆಗಬಾರ್ದು ನಾವು. ಇದು ಮಿಸ್ ಆದ್ರೆ ಇನ್ನೊಂದು ಸ್ಟಾಕ್ ಯಾವ್ದೋ ಸಿಗುತ್ತೆ, ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನು ಕೊಡುವಂತ ಕೆಪಬಿಲಿಟಿ ಇರುವಂತದ್ದು. ಹಾಗಾಗಿ ನಾವು ಕಂಪನಿಗಳ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಬೇಕು. ಆ ನಂತರ ನಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ, ನಮ್ಮ ರಿಸ್ಕ್ ಗೆ ತಕ್ಕಂತೆ ಯಾವ್ದು ಕಡಿಮೆ ರಿಸ್ಕ್ ಇರುತ್ತೆ ಅಂತವನ್ನ ನಾವು ಆಯ್ಕೆ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗೋದ್ರಲ್ಲಿ ಡೌಟ್ ಇಲ್ಲ. ಅದನ್ನ ಬಿಟ್ಟು ನಾವು ರ್ಯಾಂಡಮ್ ಆಗಿ ಏನಾದ್ರೂ ರ್ಯಾಲಿಯನ್ನ ನೋಡಿ ಅಥವಾ ವಿಡಿಯೋ ನೋಡಿ ಅಥವಾ ಯಾರೋ ಇನ್ನೊಬ್ರು ಫೇಸ್ಬುಕ್ ಅಲ್ಲೋ ಇನ್ಸ್ಟಾಗ್ರಾಮ್ ಅಲ್ಲೋ ಹೇಳಿದ್ರು ಅಂತ, ಫ್ರೆಂಡ್ಸ್ ಹೇಳಿದ್ರು ಅಂತ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಮೋಸ್ಟ್ ಆಫ್ the time ನಾವು ಲಾಸ್ ಅಲ್ಲಿ ಎಕ್ಸಿಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಆದ್ರೂ ಕೂಡ 5% ಡೌನ್ ಆದ್ರೆ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರೋದಿಲ್ಲ ಕಂಪನಿಯ ಬಗ್ಗೆ ತಿಳ್ಕೊಂಡಿಲ್ಲ ಅಂತಂದ್ರೆ. ಯಾರು ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರವನ್ನ ತಿಳ್ಕೊಂಡಿರ್ತಾರೆ, ಆ ಕಂಪನಿಯ ಬಿಸ್ನೆಸ್ ಬಗ್ಗೆ ಕಾನ್ಫಿಡೆನ್ಸ್ ಇರುತ್ತೋ ಅವರು ಮಾತ್ರ 20, 30, 50% ಡೌನ್ ಆದ್ರೂ ಕೂಡ ಹೋಲ್ಡ್ ಮಾಡುವಂತ ಪೇಷನ್ಸ್ ಅನ್ನ ತೋರಿಸ್ಲಿಕ್ಕೆ ಸಾಧ್ಯ, ಕಂಪನಿಯ ಬಗ್ಗೆ ತಿಳ್ಕೊಂಡಿಲ್ದೇ ಇರೋರಲ್ಲ. ಹಾಗಾಗಿ ರ್ಯಾಂಡಮ್ ಆಗಿ ಯಾವ ಸ್ಟಾಕ್ ಅನ್ನು ಬೈ ಮಾಡೋಕ್ ಹೋಗ್ಬೇಡಿ, ಕಂಪನಿಗಳನ್ನ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ಹಾಗೆ ಈ ರೀತಿ ಫ್ಯೂಚರ್ ಓರಿಯೆಂಟೆಡ್ ಸೆಕ್ಟರ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಬಗ್ಗೆ ನೀವು ತಿಳ್ಕೊಳ್ಳುವಂತ ಕುತೂಹಲ ಇತ್ತು ಅಂತಂದ್ರೆ ನಮ್ಮ ಪ್ಲೇ ಲಿಸ್ಟ್ ಗೆ ಬನ್ನಿ. ಈಗಾಗಲೇ ನಾನು ನಿಮಗೆ ಸಾಕಷ್ಟು ಸಲ ಹೇಳಿದೀನಿ, ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತ ಒಂದು ಪ್ಲೇ ಲಿಸ್ಟ್ ಇದೆ. ಆ ಪ್ಲೇ ಲಿಸ್ಟ್ ಅಲ್ಲಿ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೀನಿ. ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಅನ್ನ ಮಾಡುವಂತ ಕಂಪನೀಸ್ ಬಗ್ಗೆ ಅವುಗಳನ್ನ ನೀವು ಸ್ಟಡಿ ಮಾಡಬಹುದು. ಅದರಿಂದ ಖಂಡಿತ ನಿಮಗೆ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಿದೆ ನೋಡಬಹುದು, ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್. ಈ ವಿಡಿಯೋನು ಕೂಡ ನಾನು ಇದೇ ಪ್ಲೇ ಲಿಸ್ಟ್ ಅಲ್ಲಿ ಹಾಕ್ತೀನಿ, ಒಂದ್ಸಲ ಚೆಕ್ ಮಾಡಿ, ಒಂದಷ್ಟು ಐಡಿಯಾಸ್ ನಿಮಗೆ ಬರುತ್ತೆ. ಆನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ, ಯಾವುದು ಸೂಟಬಲ್ ಅನ್ಸುತ್ತೋ ಅಂತ ಕಂಪನಿಯನ್ನ ಆಯ್ಕೆ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.